ಎಲ್ಲರಿಗೂ ನಮಸ್ತೆ, welcome back to my channel. ಇವತ್ತಿನ ವಿಡಿಯೋದಲ್ಲಿ ಮಲೆನಾಡು ಸ್ಪೆಷಲ್ ಅಕ್ಕಿ ರೊಟ್ಟಿ ಮಾಡಿದ್ದೀನಿ. ಅದ್ರ ಜೊತೆಯಲ್ಲಿ ಕಾಯಿ ಚಟ್ನಿ ಕೂಡ ಮಾಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಅನ್ನ ಹಾಕಿ ಮಾಡುವಂತಹ ರೊಟ್ಟಿ ಇದು. ಕೈ ರೊಟ್ಟಿ ಅಂತಲೂ ಹೇಳ್ತಾರೆ ನಮ್ಮೂರ ಕಡೆ ಈ ರೊಟ್ಟಿಗೆ. ತುಂಬ ಈಸಿ ಮೆಥಡಲ್ಲಿ ಈ ರೊಟ್ಟಿ ಮಾಡ್ಕೋಬೋದು. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಈ ರೊಟ್ಟಿ ಮಾಡಿಕೊಂಡು ಅದ್ರ ಜೊತೆ ಒಂದು ಸಿಂಪಲ್ ಆಗಿರುವಂತಹ ಪಲ್ಯ ಮಾಡ್ಕೊಳ್ಳಿ, ಒಂದು ಚಟ್ನಿ ಮಾಡ್ಕೊಳ್ಳಿ, ತುಂಬಾ ರುಚಿಯಾಗಿರುತ್ತೆ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಅಕ್ಕಿ ರೊಟ್ಟಿ ಮಾಡೋದಕ್ಕೆ ಮೊದಲಿಗೆ ನಾನು ಒಂದು ಬಟ್ಲಷ್ಟು ಆರಿರೋಂತಹ ಅನ್ನ ತಗೊಂಡಿದ್ದೀನಿ. ಇದನ್ನು ಒಂದು ಬೌಲಿಗೆ ಹಾಕ್ಕೊಂಡು ಅದೇ ಬೌಲಲ್ಲಿ ಒಂದು ಬೌಲಷ್ಟು ಅಕ್ಕಿ ಹಿಟ್ಟು ತಗೊಂಡಿದ್ದೀನಿ. ಮೊದಲಿಗೆ ನೋಡಿಕೊಂಡು ಒಂದು ಅರ್ಧದಷ್ಟು ಹಾಕಿ ಸ್ವಲ್ಪನೇ ರುಚಿಗೆ ಉಪ್ಪು ಸೇರಿಸಿ ಒಂದು ಸಲನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಯಾವುದೇ ರೀತಿ ನೀರನ್ನು ಸೇರಿಸಬಾರ್ದು. ಆ ಅನ್ನದ ಅಗಳಿಗೆ ಆ ಹಿಟ್ಟೆಲ್ಲ ಚೆನ್ನಾಗಿ ಕೋಟಿಂಗ್ ಹೋಗ್ಬೇಕು. ಆ ಥರನ ಚೆನ್ನಾಗಿ ಒಂದು ಸಲನ ಮಿಕ್ಸ್ ಮಾಡ್ಕೋಬೇಕು. ಹಿಟ್ಟನ್ನು ಜಾಸ್ತಿ ಹಾಕಿದರೆ ರೊಟ್ಟಿ ಚಪಾತಿ ಥರ ಆಗುತ್ತೆ. ಹಾಗಾಗಿ ಮೊದಲಿಗೆ ಸ್ವಲ್ಪ ನೋಡಿಕೊಂಡು ಹಿಟ್ಟನ್ನು ಸೇರಿಸ್ತಾ ಹೋಗಬೇಕು. ಒಂದು ವೇಳೆ ಕಡಿಮೆ ಆಯಿತು ಅಂದರೆ ಇನ್ನೊಂದು ಚೂರು ಸೇರಿಸ್ಕೊಂಡ್ರೆ ಆಯಿತು. ಇವಾಗ ಕರೆಕ್ಟಾಗಿದೆ. ಇವಾಗ ಈ ಹಂತಕ್ಕೆ ಮಿಕ್ಸ್ ಮಾಡಿಕೊಂಡ್ರೆ ಸಾಕು ಹಿಟ್ಟನ್ನು. ನಂತರ ನಾವು ಮಿಕ್ಸಿ ಜಾರಿಗೆ ಹಾಕಿ ಡ್ರೈ ಆಗಿಯ ರುಬ್ಕೋಬೇಕು. ಯಾವುದೇ ರೀತಿ ನೀರನ್ನು ಸೇರಿಸ್ಬಾರ್ದು. ಈ ಥರ ರುಬ್ಕೊಳ್ಳೋದ್ರಿಂದ ನಾವು ಎಕ್ಸ್ಟ್ರಾ ನಾದ್ಕೊಳ್ಳೋದಿರಲ್ಲ ಅಂತ ಹೇಳಿ ಈ ಥರ ರುಬ್ಕೊಂಡ್ರೆ ಮತ್ತು ರೊಟ್ಟಿ ಮಾಡೋದಕ್ಕೂ ಕೂಡ ಚೆನ್ನಾಗಿರುತ್ತೆ. ಇವಾಗ ರುಬ್ಬಿರೋಂತಹ ಅನ್ನನ ಒಂದು ತಟ್ಟೆ ಹಾಕ್ಕೊಂಡು ಕೈಯನ್ನು ನೀರಲ್ಲಿ ಅದ್ಕೊಳ್ತಾನ ಚೆನ್ನಾಗಿ ಇನ್ನೊಂದು ಸಲನ ನಾದ್ಕೋಬೇಕು. ರುಬ್ಕೊಂಡಿರೋದೆಲ್ಲ ಚೆನ್ನಾಗಿ ಹೊಂದ್ಕೊಳ್ಳೋ ಥರ ಚೆನ್ನಾಗಿ ನಾದ್ಕೊಂಡ್ರೆ ರೊಟ್ಟಿ ಕೂಡ ಚೆನ್ನಾಗಿ ಬರುತ್ತೆ. ಇವಾಗ ನಮಗೆ ರೊಟ್ಟಿ ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ಉಂಡೆ ಮಾಡಿ ಇಟ್ಕೋಬೇಕು. ನಂತರ ನಾನು ಇಲ್ಲಿ ರೊಟ್ಟಿ ಮಾಡೋದಕ್ಕೆ ಹಪ್ಪಳ ಮಾಡೋವಂತಹ ಹಪ್ಪಳದ ಮೇಕರ್ ತೊಗೊಂಡಿದ್ದೀನಿ. ಒಂದು ಸ್ವಲ್ಪ ದೊಡ್ಡದಿದ್ರೆ ಚೆನ್ನಾಗಿರುತ್ತೆ ಈ ಹಪ್ಪಳದ ಮೇಕರು. ಕೆಳಗಡೆ ಒಂದು ಬಾಳೆಲೆ ಹಾಕಿ ಅಥವಾ ಬೇರೆ ಏನಾದರೂ ಹೋಳಿಗೆ ತಟ್ಟ ಪೇಪರ್ ಕೂಡ ಹಾಕ್ಬೋದು, ಅದು ಕೂಡ ಚೆನ್ನಾಗಿರುತ್ತೆ. ಎಣ್ಣೆ ಪ್ಲಾಸ್ಟಿಕ್ ಕವರ್ ಕೂಡ ಹಾಕ್ಬೋದು. ಬಾಳೆಲೆ ಹಾಕಿ ಒಂಚೂರು ಎಣ್ಣೆ ಸವರಿ ಮೇಲೆ ಈ ಥರ ಉಂಡೆ ಇಟ್ಟು ಮೇಲೊಂದು ಪ್ಲಾಸ್ಟಿಕ್ ಕವರ್ ಹಾಕಿದ್ದೀನಿ. ಆ ಬಾಳೆಲೆ ಆದರೆ ಅದು ಕಟ್ಟಾಗುತ್ತೆ ಅಂತ ಹೇಳಿ ನಾನೊಂದು ಪ್ಲಾಸ್ಟಿಕ್ ಕವರ್ ಹಾಕ್ಕೊಂಡಿದ್ದೀನಿ. ಒಂದು ಸಲ ಈ ಥರ ಪ್ರೆಸ್ ಮಾಡಿ ಮತ್ತು ಇನ್ನೊಂದು ಸಲ ತಿರುಗಿಸ್ಕೊಂಡು ಈ ಥರ ಇನ್ನೊಂದು ಸಲ ಪ್ರೆಸ್ ಮಾಡಿದರೆ ತೆಳುವಾಗಿ ಬರುತ್ತೆ ರೊಟ್ಟಿ. ನಂತರ ನಾವು ನಿಧಾನಕ್ಕೆ ಆ ರೊಟ್ಟಿನ ಕೈಯಲ್ಲಿ ತಕ್ಕೊಂಡು ಈಸಿಯಾಗಿ ಬರುತ್ತೆ. ನಾವು ತಳಕ್ಕೆ ಸ್ವಲ್ಪ ಎಣ್ಣೆ ಹಾಕಿರೋದ್ರಿಂದನ ಈಸಿಯಾಗಿ ಬರುತ್ತೆ. ಹಂಚನ್ನು ಚೆನ್ನಾಗಿ ಕಾಯಿಸ್ಕೊಂಡಿರಬೇಕು. ನಂತರನ ಈ ಥರ ತೆಗೆದು ಹಂಚಿ ಹಾಕಿ ನಂತರನ ಚೆನ್ನಾಗಿ ಬೇಯಿಸ್ಕೋಬೇಕು. ನಾವು ಹಂಚಿ ಹಾಕಿರೋ ರೊಟ್ಟಿ ಒಂದ್ಸಲ ಎಲ್ಲ ಡ್ರೈ ಆಗಿ ಸುತ್ತ ಬಿಟ್ಕೊಂಡಿರುತ್ತೆ. ಆವಾಗ ನೋಡಿ ತಿರುಗ್ಸಾಕೊಂಡು ಚೆನ್ನಾಗಿ ಬೇಯಿಸ್ಕೋಬೇಕು ಎರಡು ಕಡೆನೂ ಕೂಡ. ಎರಡು ಕಡೆನೂ ಚೆನ್ನಾಗಿ ಬೇಯಿಸ್ಕೊಂಡ್ರೆ ರೊಟ್ಟಿ ಬಿಸಿ ಬಿಸಿ ರೊಟ್ಟಿ ರೆಡಿಯಾಗುತ್ತೆ. ಅದೇ ರೀತಿ ನಾನು ಬೇರೆ ರೊಟ್ಟಿಗಳನ್ನು ಸಹ ಮಾಡಿದ್ದೀನಿ.
ತುಂಬ ಈಸಿ ಮೆಥಡ್ ಆಗಿದೆ ಮತ್ತು ತುಂಬ ರುಚಿಯಾಗಿರುತ್ತೆ ರೊಟ್ಟಿ ಕೂಡ. ಬೇಗ ಕೂಡ ಮಾಡ್ಕೋಬೋದು. ಖಂಡಿತವಾಗ್ಲೂ ಒಂದು ಸಲ ಟ್ರೈ ಮಾಡಿ ನೋಡಿ. ರೊಟ್ಟಿ ಬೇಯಿಸ್ಬೇಕಾದ್ರೆ ಇಲ್ಲಿ ಎಕ್ಸ್ಟ್ರಾ ಎಣ್ಣೆ ಹಾಕೋದೆಲ್ಲ ಏನು ಬೇಡ, ಡ್ರೈ ಆಗಿ ಚೆನ್ನಾಗಿ ಬರುತ್ತೆ ರೊಟ್ಟಿ. ಸ್ವಲ್ಪ ಬಾಳೆಲೆಗೆ ಎಣ್ಣೆ ಸವರ್ಕೊಂಡ್ರೆ ಸಾಕು. ಆ ಥರ ಸವರ್ಕೊಳ್ಳೋದ್ರಿಂದ ರೊಟ್ಟಿ ಚೆನ್ನಾಗಿ ಬಿಡುತ್ತೆ ಬಾಳೆಲೆಯಿಂದ ಅಂತ ಹೇಳಿ ಸ್ವಲ್ಪ ಬಾಳೆಲೆಗೆ ಎಣ್ಣೆ ಸವರ್ಕೊಂಡ್ರೆ ಸಾಕಾಗುತ್ತೆ. ಮೊದಲೆಲ್ಲ ಎಷ್ಟೇ ರೊಟ್ಟಿ ಮಾಡಬೇಕು ಅಂದ್ರೂ ಕೂಡ ಊರ ಕಡೆ ಕೊಣಿಗೆ ಅಂತ ಬರುತ್ತೆ. ಆ ಕೊಣಿಗೆಗೆ ಅನ್ನ ಹಾಕ್ಕೊಂಡು ಅನ್ನನೆಲ್ಲ ಆರಿಸ್ಕೊಂಡು ನಂತರ ಹಿಟ್ಟು ಹಾಕಿ ನಾದಿ ಚೆನ್ನಾಗಿ ರೊಟ್ಟಿ ತಟ್ಟಿ ಬೇಯಿಸೋರು. ಚೆನ್ನಾಗಿರೋದ ರೊಟ್ಟಿ ಎಲ್ಲನ. ಇವಾಗ ಕೊಣಿಗೆ ಎಲ್ಲ ಅಟ್ಟ ಸೇರಿಬಿಟ್ಟಿದ್ದಾವೆ. ಇವಾಗ ಏನಿದ್ರು ಈ ಥರ ಸಿಂಪಲ್ಲಾಗೆ ಮಾಡೋ ಅಂಥದ್ದನ್ನು ಎಲ್ಲರೂ ಕಲ್ತಿದ್ದಾರೆ. ಈ ಅಕ್ಕಿ ರೊಟ್ಟಿ ಎಲ್ಲ ಮಾಡಬೇಕು ಅಂತಂದರೆ ಸ್ವಲ್ಪ ಕಲ್ತಿರ್ಬೇಕು, ಆವಾಗ ಮಾತ್ರ ಅಕ್ಕಿ ರೊಟ್ಟಿ ಮಾಡೋಕ್ಕೆ ಬರೋದು. ಇಲ್ಲಾಂದರೆ ತಟ್ಟಕ್ಕೆ ಬರಲ್ಲ ಒಂದೇ ಸಲ ತಟ್ಟಕ್ಕೆ ಹೋದರೆ. ಮುಂಚೆ ಎಲ್ಲ ನಮ್ಮ ಮನೇಲೆಲ್ಲ ತುಂಬ ಅಕ್ಕಿ ರೊಟ್ಟಿನೆಲ್ಲ ತಟ್ಟಿ ಮಾಡಿದ್ದೀವಿ. ಹಾಗಾಗಿ ಇಲ್ಲಿ ಒಂದು ತೋರಿಸಿದ್ದೀನಿ ಯಾವ ರೀತಿ ಅಕ್ಕಿ ರೊಟ್ಟಿ ಮಾಡ್ತಾರೆ ಅನ್ನೋದನ್ನು. ರೊಟ್ಟಿ ನೋಡೋಕೆ ಅಟ್ರಾಕ್ಷನ್ ಇದ್ದರೆ ರೊಟ್ಟಿ ಚೆನ್ನಾಗಿ ಮಕ್ಕಳು ತಿಂತಾರೆ ಅಂತ ಹೇಳಿ ಮುಂಚೆ ಎಲ್ಲನ ಮಕ್ಕಳಿಗೋಸ್ಕರ ಗೆಜ್ಜೆ ರೊಟ್ಟಿ ಅಂತ ಮಾಡೋರು, ಸೈಡಿಗೆ ಸ್ವಲ್ಪ ಡಿಸೈನ್ ಮಾಡೋರು. ಅದೇ ರೀತಿ ನಾನು ಕೂಡ ಇವತ್ತು ಒಂದು ಡಿಸೈನ್ ಮಾಡಿ ರೊಟ್ಟಿ ಮಾಡಿದ್ದೀನಿ. ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಈ ರೊಟ್ಟಿ ಜೊತೆ ನಮ್ಮ ಶಿವಮೊಗ್ಗ ಮತ್ತು ದಾವಣಗೆರೆ ಸ್ಪೆಷಲ್ ಕಾಯಿ ಚಟ್ನಿ ಕೂಡ ಮಾಡಿದ್ದೀನಿ. ಚೆನ್ನಾಗಿರುತ್ತೆ, ಈ ಥರ ಮಾಡ್ಕೊಳ್ಳಿ. ಸ್ವಲ್ಪ ಎಣ್ಣೆ ಹಾಕಿ ಮೆಣಸಿಕಾಯಿ ಮತ್ತು ಕರಿಬೇವನ್ನು ಹುರ್ಕೊಂಡಿದ್ದೀನಿ. ಇದಕ್ಕೆ ಒಂದು ಬಟ್ಲಷ್ಟು ಕಾಯಿ ತುರಿ, ಒಂದು ಎರಡೇ ಟೇಬಲ್ ಸ್ಪೂನಷ್ಟು ಹುರ್ಗಡ್ಲೆ, ಸ್ವಲ್ಪ ರುಚಿ ತಕ್ಕಷ್ಟು ಉಪ್ಪು, ಒಂದು ಮೂರಿಂದ ನಾಲ್ಕು ಎಸಳಷ್ಟು ಬೆಳ್ಳುಳ್ಳಿ ಇಷ್ಟನ್ನು ಹಾಕಿ ಮೊದಲಿಗೆ ರುಬ್ಕೋಬೇಕು. ನಂತರ ಕೊನೆಯಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಇನ್ನೊಂದು ಸಲ ರುಬ್ಕೋಬೇಕು. ಇಲ್ಲಿ ತುಂಬ ನುಣ್ಣಗೆಲ್ಲ ರುಬ್ಕೋಬಾರ್ದು, ಸ್ವಲ್ಪ ತರಿ ತರಿಯಾಗಿರಬೇಕು ಕಾಯಿ ಚಟ್ನಿ, ಆವಾಗ ಚೆನ್ನಾಗಿರುತ್ತೆ ರೊಟ್ಟಿಗೆ. ಇವಾಗ ಟೇಸ್ಟಿಯಾಗಿರುವಂತಹ ಕಾಯಿ ಚಟ್ನಿ, ಮೆಂತ್ಯ ಚಟ್ನಿ, ಅದ್ರ ಜೊತೆ ಮಲ್ನಾಡ್ ಸ್ಪೆಷಲ್ ಅಕ್ಕಿ ರೊಟ್ಟಿ ಇದೆ, ಕೈ ರೊಟ್ಟಿ ಅಂತಲೂ ಹೇಳ್ಬೋದು. ತುಂಬ ರುಚಿಯಾಗಿರುತ್ತೆ, ತುಂಬ ಸಾಫ್ಟಾಗಿರುತ್ತೆ ರೊಟ್ಟಿ. ಈ ಕ್ರಮದಲ್ಲಿ ಒಂದು ಸಲ ಮಾಡ್ಕೊಂಡು ತಿಂದು ನೋಡಿ, ಯಾರು ಬೇಕಾದರೂ ಮಾಡ್ಬೋದು, ಚೆನ್ನಾಗಿರುತ್ತೆ. ರೊಟ್ಟಿ ಸೈಜು ಸ್ವಲ್ಪ ಚಿಕ್ಕದಾಗಿರುತ್ತೆ ಅನ್ನೋದು ಬಿಟ್ಟರೆ ತುಂಬಾ ರುಚಿಯಾಗಿ ಇರುತ್ತೆ ರೊಟ್ಟಿ, ಅಷ್ಟೇ ಸಾಫ್ಟಾಗಿ ಕೂಡ ಇರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಹಾಕಿ, vedajanani ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you, bye, thank you for watching.